ಅಲ್ಲೂ ಕೂಡ ಪ್ರತಿಭಟನೆ ಭಾಗವಹಿಸಿದ್ರು. ನಾಲ್ಕು ನಿಗಮಗಳ ಸಿಬ್ಬಂದಿಯಿಂದ ಪ್ರತಿಭಟನೆಗೆ ಬೆಂಬಲ ಸಿಕ್ಕಿದೆ. ಸೊ ಹಾಗಾಗಿ ಇವತ್ತಿನಿಂದ ರಜೆ ಹಾಕಿ ಸಾರಿಗೆ ಸಿಬ್ಬಂದಿಗಳು ಹೋರಾಟ ಮಾಡ್ತಿದ್ದಾರೆ. ಬಸ್ ಸ್ಟ್ಯಾಂಡಿಂದ ಅಥವಾ ಡಿಪೋ ಇಂದ, ಬಸ್ ಸ್ಟ್ಯಾಂಡಿಗೆ ಬರೋದಿಲ್ಲ, ಡಿಪೋ ಇಂದನೇ ಯಾವುದು ಕೂಡ ಕದಲಲ್ಲ. ಯಶವಂತಪುರ ನೀವು ನೋಡ್ತಾ ಇದ್ದೀರಿ, ಈಗಾಗಲೇ ಅಲ್ಲೂ ಕೂಡ ಡಿಪೋಗೆ ಬಂದು ಪ್ರತಿಭಟನೆ ಪ್ರತಿಭಟನೆಯಲ್ಲಿದ್ದಾರೆ. ಬನಶಂಕರಿ ಅಲ್ಲೂ ಕೂಡ ರಸ್ತೆಗೆ ಬಸ್ ಇಳಿಸಿಲ್ಲ, ಪ್ರತಿಭಟನೆ ಮಾಡ್ತಿದ್ದಾರೆ. ಇನ್ನು ಬಿಡದಿ ಅಲ್ಲೂ ಕೂಡ ಯಾರು ರಸ್ತೆಗೆ ಇಳಿಸಿಲ್ಲ, ಬಸ್ಗಳನ್ನು ಪ್ರತಿಭಟನೆ ಮಾಡ್ತಿದ್ದಾರೆ. ನ್ಯೂಸ್ ಏಟೀನಲ್ಲಿ ಮೆಗಾ ಕವರೇಜ್ ರಾಜ್ಯಾದ್ಯಂತ ಎಲ್ಲೆಲ್ಲಿ K S R T C, B M T C, B M T C bengaluru ಅದು ಬಿಟ್ಬಿಡಿ. ಇನ್ನು K S R T C north east ಮತ್ತು north west K R T C ಆ ಓಡಾಡುವ ಎಲ್ಲ ಘಟಕಗಳು ಮತ್ತು ಎಲ್ಲ ಕಡೆ ಹೇಗೆ ಹೇಗಿದೆ ವಾತಾವರಣ, ಅಲ್ಲಿನ ಸಿಬ್ಬಂದಿಗಳು ಏನು ಹೇಳ್ತಾರೆ, ಇದೆಲ್ಲದ್ರ ಬಗ್ಗೆ ಕೂಡ ನಾವು ತೋರಿಸ್ತಾ ಇದ್ದೀವಿ.
ಪಂಚ್ ಮಾಡ್ಕೊಂಬಿಡಿ ವಾಂತಿ.
ಇದು ಯಶವಂತಪುರದ ಬರ್ಡ್ ವ್ಯೂ, ಪಕ್ಷಿ ನೋಟ ಅಂತ ಏನು ಕರಿತೀವಿ, aerial view ಮೇಲ್ಗಡೆಯಿಂದ, ಅದನ್ನು ತೋರಿಸ್ತಾ ಇದ್ದೀವಿ.
Yeshwanthpur Yeshwanthpur depot, B M T C Yeshwanthpur depot ಎರಡು.
ಇಷ್ಟೊತ್ತಿಗೆ ಈ ಪ್ರದೇಶದಲ್ಲಿ ಒಂದು ಬಸ್ ಇರಬಾರ್ದು, ಹಂಗೆ ನೋಡೋಕ್ಕೋದ್ರೆ ಹಂಗಿರುತ್ತೆ ಯಾವಾಗಲೂ ಕೂಡ.
ಇದಕ್ಕೆ ಲೈವ್ ಬೇಕಾದ್ರೆ.
ಬೆಳಬೆಳಗ್ಗೆ ಶುರುವಾಗೋ ಸ್ಕೆಡ್ಯೂಲೇ ಐದೂವರೆ ಐದು ಗಂಟೆಗೆ ಶುರುವಾಗ್ತಿರುತ್ತೆ. ಆದರೆ ಈಗ ಎಲ್ಲ ಬಸ್ಸುಗಳು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಯಶವಂತಪುರದ ಘಟಕದಲ್ಲಿ ಯಾವ ವಾಹನಗಳು ಕೂಡ ಮೂವ್ ಆಗಿಲ್ಲ. ಎಲ್ಲ ಬಿ ಎಂ ಟಿ ಸಿ ಬಸ್ಗಳು ನಗರ ಸಾರಿಗೆ ಸಂಚಾರವನ್ನು ಮಾಡದೆ ಆ ಎಲ್ಲ ಡ್ರೈವರ್ಸ್ಗಳು ಈಗ ಪ್ರತಿಭಟನೆ, ಅದರ ನೌಕರರೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಯಶವಂತಪುರ ಘಟಕದಿಂದ ಗಂಗಾಧರ್ ವಾಗಟ ಲೈವ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಗಂಗಾಧರ್, ಏನ್ ಹೇಳ್ತಾರೆ ಸಿಬ್ಬಂದಿಗಳು?
ಎಸ್ ಹರೀಶ್, ನಿನ್ನೆ ಅಷ್ಟೇ ಏನು ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರನ್ನಾಗಿ ಮಾಡ್ಬೇಕಂತ ಸಾವಿರಾರು ಜನ ಒಂದು ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿದ್ರು. ಆದ್ರೆ ಇವತ್ತು ಇನ್ನೂ ದೊಡ್ಡ ಮಟ್ಟದಲ್ಲಿ ಬಂದೇ ಬೆಂಬಲವನ್ನು ಕೊಟ್ಟು ಇವತ್ತೆಲ್ಲ ಯಾವುದೇ ಬಿ ಎಂ ಟಿ ಸಿ ಮತ್ತೆ K S R T C ಬಸ್ಗಳನ್ನ ಡಿಪೋದಿಂದ ಆಪರೇಟ್ ಮಾಡದೆ ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ನಾವೀಗ ಯಶವಂತಪುರದ ಡಿಪೋ ಬಳಿ ಇದ್ದೇವೆ. ಇಲ್ಲಿ ಸುಮಾರು ಆ ಮುನ್ನೂರಕ್ಕೂ ಹೆಚ್ಚು ಬಸ್ಗಳು ಡಿಪೋ ಬಳಿ ಇರುವಂತದ್ದು. ಎಲ್ಲರೂ ಕೂಡ ಆ ಸಿಬ್ಬಂದಿ ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಅವರ ಕೂಗು ಒಂದೇ, ಈ ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರನ್ನಾಗಿ ಮಾಡಬೇಕು, ಸರ್ಕಾರಿ ಸವಲತ್ತುಗಳೇನಿದಾವೆ ಆ ಸವಲತ್ತುಗಳನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಹೋರಾಟ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು. ಸದ್ಯ ಏನಂದ್ರೆ ಈಗಾಗಲೇ ಏನು ಸರ್ ಸಾರಿಗೆ ನೌಕರರು ಯಾರಿದ್ದಾರೆ ಅದ ಅಲ್ಲದೆ ಅವರೆಲ್ಲರೂ ಕೂಡ ಯಾವುದೇ ರೀತಿ ಬಸ್ಗಳನ್ನ ನಾವು ಬಿಡೋದಿಲ್ಲ, ನಮ್ಮ ಒಂದು ಬೇಡಿಕೆ ಇದೆ, ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಸುಮಾರು ಒಂದು ಐನೂರಕ್ಕೂ ಹೆಚ್ಚು ಜನ ಈ ಒಂದು ಸಿಬ್ಬಂದಿ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಸಿಬ್ಬಂದಿಗಳನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ ಸದ್ಯ. ಈಗ ಸರ್, ಈಗ ಆ ಈ ಒಂದು ಪ್ರತಿ ಒಂದು ಪ್ರತಿಭಟನೆಯಲ್ಲಿ ಸಹ ನೀವು ಭಾಗಿಯಾಗಿದ್ದೀರಿ, ಬಸ್ಗಳಲ್ಲಿ ಕೂಡ ಆಪರೇಟ್ ಆಗಿದೆ,
ಪ್ಲೀಸ್.
ಹಾಂ, ಈ ನಮ್ಮ ಬೇಡಿಕೆ ಒಂದೆರಡ ತುಂಬ ಬೇಡಿಕೆ.
ನಿಮ್ಮ ಬೇಡಿಕೆ?
ಏನು ಸರ್ಕಾರಿ ನೌಕರಿ ಫಸ್ಟ್ ಪ್ರಿಫರೆನ್ಸು. ಎರಡನೇದು ನಮಗೆ ಸರಿಯಾಗಿ ಈ ಹಾಸ್ಪಿಟ್ಲದು ಸೌಲಭ್ಯಗಳಿಲ್ಲ. ಎರಡನೇದು ನಮಗೆ ಒಂದು ಕಣ್ಣಲ್ಲಿ ನೀ ಕೈ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವಿ, ಅಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ನಮ್ಮದು ಹೇಳೋದು ತೀರದು ಅಂಥ ಪರಿಸ್ಥಿತಿ ನಾವಿದ್ದೀವಿ. ನಾವು ಇಲ್ಲ ಈಗ ರಿಟೈರ್ಡ್ ಸ್ಟೇಜಿಗೆ ಬಂದಿದ್ದೀವಿ. ನಾವು ಅವಾಗಿಂದಲೂ ಅನುಭವಿಸಿ ಮೂವತ್ತೆರಡು ವರ್ಷ ಸರ್ವೀಸ್ ಆಯ್ತು, ಆದ್ರೂ ಇದೇ ಪರಿಸ್ಥಿತಿಲಿದ್ದೀವಿ ನಾವು.
ಒಂದು ವೇಳೆ ಇವತ್ತು ಬಸ್ಗಳನ್ನ ಬಿಡದೆ ಅಧಿಕಾರಿಗಳು ಶಿಸ್ತು ಕ್ರಮ ಕೈಗೊಂಡ್ರೆ
ಸ್ವಾಮಿ, ನಾವು ಯಾವುದಕ್ಕೂ ಎಲ್ಲಕ್ಕೂ ರೆಡಿ. ಹಿಂದೆ ಇತ್ತು, ಇವಾಗ ಯುವಕರು ಎಲ್ಲ ಎಜುಕೇಟೆಡ್ ಆಗಿದೆ. ಅವ್ರು ಇದೆಲ್ಲ ಇನ್ನೊಂದು ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲ ಗಾರೆ ಕೆಲ್ಸಕ್ಕೆ ಹೋಗ್ತೀವಿ. ನಾವೆಲ್ಲಕ್ಕೂ ರೆಡಿ ಇದ್ದೀವಿ, ನಾವೇನು ಹೆದರ್ತಾ ಇಲ್ಲ, ಎಲ್ಲವಕ್ಕೂ ರೆಡಿ ಇದ್ದೀವಿ. ಅವ್ರು ಏನು ಬೇಕಾದ್ರೂ ಮಾಡಲಿ, ಏನು ಶಿಸ್ತು ಬೇಕಾದ್ರೂ ತಗೊಳ್ಳಿ. ಯಡಿಯೂರಪ್ಪನವರು ಮುಖ್ಯ ಇದು ಫಸ್ಟು ವಿರೋಧ ಪಕ್ಷ ನಾಯಕ ಆದಾಗ ನಮ್ಮ ಬೇಡಿಕೆ ಬಂದು ಡೈರೆಕ್ಟಾಗಿ ಬಂದು ಕೇಳಿದರು, ಏನಪ್ಪ ನಿಮ್ದೆಲ್ಲ ಕೋರಿಕೆ ಇದೆ, ನೀವು ಇದು ಇದೆ. ಅವ್ರ ಬಗ್ಗೆ ನಾವು ಭಾಳ ಇದಿದ್ದು. ಇವಾಗ ಮೊನ್ನೆ ಸಮಿತಿ ಮಾಡಿದ್ವಿ ಅಂದರು, ಸಮಿತಿ ಮಾಡಿ ಒಂದು ವರ್ಷ ಆಯಿತು, ಎಲ್ಲಿದೆ ನಮ್ಮದು? ನಾವು ಎಷ್ಟು ದಿವಸ ಅಂತ ತಾಳ್ಮೆ ತಾಳೋಣ ಹೇಳ್ರಿ ನೀವೇ.
ಎಸ್, ಅದೇ ರೀತಿ ನೋಡಬಹುದು, ಸುಮಾರು ಒಂದು ಐನೂರಕ್ಕೂ ಹೆಚ್ಚು ಜನ ಸಿಬ್ಬಂದಿ ಎಲ್ಲ ಕೂಡ ಈ ಒಂದು ಡಿಪೋ ಬಳಿ ಎಲ್ಲ ಜನ ಇದ್ದಾರೆ. ಅಂದ್ರೆ ಎಂಟು ಮತ್ತೆ ಇಪ್ಪತ್ತಾರನೇ ಡಿಪೋದಿಂದ ಎಲ್ಲ ಇರುವಂತದ್ದು. ಈ ಸದ್ಯ ಆ ಸಿಬ್ಬಂದಿಯನ್ನ ಮಾತಾಡ್ಸೋ ಪ್ರಯತ್ನ ಪಡ್ತೀನಿ ಹರೀಶ್, ಹಾಗೆ ನಿಮ್ಗೆ ಹೇಳ್ತೀನಿ ಸರ್, ನಿಮ್ಮ ಪ್ರಮುಖ ಬೇಡಿಕೆ ಏನಾಗಿರುವಂತದ್ದು, ಇವತ್ತು ಪ್ರತಿಭಟನೆ ಆಗಿದೆ ಅಂತ?
ನಮ್ಮ ಪ್ರತಿಭಟನೆ ಆಗಿರುತ್ತದೆ ಅಂದರೆ, ಇವಾಗ ನಮಗೆ ಐವತ್ತು ವರ್ಷ ಮೇಲ್ಪಟ್ಟದವರೆಲ್ಲ ನೀವು ರಜೆ ತಗೊಳ್ಳಿ ಅಂತ ಹೇಳಿರು. ನಾವು ರಜೆ ಕೊಟ್ಟಾಗ ನಮಗೇನು ಮಾಡ್ಯಾರೆ, ಸರ್ಕಾರ ಒಂಬೈನೂರ ಇಪ್ಪತ್ತೈದು ಕೋಟಿ ಕೊಟ್ಟರೂ ಕೂಡ ನಮಗೆ ಇ ಓ ಎಲ್ಲ ಅಂತ ಮಾಡಿದ್ದಾರೆ. ಅಂದರೆ ನೋ ಪೇ, ಅಂದರೆ ದುಡ್ಡಿಲ್ಲ ಅಂತ. ಸರ್ಕಾರ ಕೊಟ್ಟರೂ ಕೂಡ ನಮಗೆ ಕೊಟ್ಟಿಲ್ಲ. ನಮ್ಮ ಇವತ್ತು ಹಾಜರಾತಿ ಬುಕ್ಕಲ್ಲೆಲ್ಲ ಬೇಕಾದ್ರೆ ನೋಡ್ಬೋದು ಅಧಿಕಾರಿಗಳು. ಆಮೇಲೆ ಇವಾಗ ನಾವು ಸಾರ್ವಜನಿಕವಾಗಿ ಕೆಲಸ ಮಾಡೋದು. ಇವಾಗ ಪೊಲೀಸ್ ಇಲಾಖೆ ಮಾ ಅದಕ್ಕೆ ಏನಾನ ಆದಾಕ ಅಧಿಕ ತರ್ತದ, ಎಜುಕೇಷನ್ ಇಲಾಖೆ ತರ್ತದ, ಆಸ್ಪತ್ರೆಗಳು ತರ್ತದ. ಆ ಥರ ನಮ್ಮನ್ನು ಸರ್ಕಾರಿ ನೌಕರನಾಗಿ ಮಾಡೋದು ಧರ್ಮ. ನಮ್ಮ ಸಾರಿಗೆ ಮಿನಿಸ್ಟರ್ ಆಗ್ಬೋದು, ಯಾರೇ ಆಗ್ಬೋದು.
ಎಸ್, ಅಂದ್ರೆ ಈಗ ಪ್ರಮುಖವಾಗಿ ಸ ಎಲ್ಲ ಇಲಾಖೆಯಂತೆ ನಮ್ದು ಕೂಡ ಒಂದು ಇಲಾಖೆ ಅಂತ ನಮ್ದು ಕೂಡ ಸರ್ಕಾರಿ ನೌಕರಂತೆ ಮಾಡ್ಲಿ ಅನ್ನೋದು ಅವರ ಕೂಗಾಗಿದೆ.
ಕೇಳಿ ಗಂಗಾಧರ್, ಇದುವರೆಗೆ ಏನಾದ್ರು ಮಾತುಕತೆ ಕರೆದಿದ್ದಾರಾ?
ಸದ್ಯ ನಾವೀಗ ಮಹಿಳೆಯರನ್ನ ಮಾತಾಡ್ಸೋ ಎಸ್
ಏನಾದ್ರು ಆಗು ಹೋಗುಗಳ ಬಗ್ಗೆ ಚರ್ಚೆ ಆಗಿದೆಯಾ?
ಎಸ್ ಹರೀಶ್, ಈಗ ಏನು ಮಹಿಳಾ ಕಂಡಕ್ಟರ್ಸ್ ಇದ್ದಾರೆ, ಅವರನ್ನೇ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ.
ಹ್ಮ್
ಮೇಡಮ್, ಈಗ ಪ್ರಮುಖವಾಗಿ ನೀವು ಕೂಡ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಮ ಬೇಡಿಕೆಗಳೇನಾಗಿದೆ ಪ್ರಮುಖವಾಗಿ?
ನಮ್ಮ ಬೇಡಿಕೆಗಳು ಪ್ರಮುಖವಾಗಿ ನಮ್ಮನ್ನ ಸರ್ಕಾರಿ ನೌಕರನ್ನಾಗಿ ಮಾಡಬೇಕು. ಮೊದಲು ಸರ್ಕಾರಿ ನೌಕರನ್ನಾಗಿ ಮಾಡಬೇಕು. ಅದ್ರ ಜೊತೆಗೆ ನಮ್ಮ ನಮ್ಮ ಎಲ್ಲ ಕುಂದು ಕೊರತೆಗಳನ್ನು ಈಡೇರಿಸಬೇಕು. ಏಕೆಂತಂದ್ರೆ ಲೇಡೀಸ್ಗೆ ಬಹಳವಾಗಿ ಸಮಸ್ಯೆಗಳು ಇರ್ತವೆ, ಅವನ್ನೆಲ್ಲವನ್ನ ಹೇಳ್ಕೊಳಕ್ಕಾಗಲ್ಲ. ಅವೆಲ್ಲ ಸಮಸ್ಯೆಗಳನ್ನು ಈಡೇರಿಸಬೇಕು ಅಂತಂದ್ರೆ ನಮ್ಮನ್ನ ಪ್ರಮುಖವಾಗಿ ಸರ್ಕಾರಿ ನೌಕರನ್ನಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.
ಪ್ರೊಟೆಸ್ಟ್ ಹಿಂಗೆ ಮುಂದುವರಿತದ ಹೇಗೆ ಎಲ್ಲ ಭಾಗಿಯಾಗಿ
ಆ ಹೀಗೆ ಮುಂದುವರಿಯುತ್ತೆ ನಮ್ಮ ಪ್ರೊಟೆಸ್ಟು. ನೀವು ಎಷ್ಟು ದಿನ ತನಕ ನಮಗೆ ಈ ಬೇಡಿಕೆಗಳನ್ನ ಈಡೇರಿಸುತ್ತಾರೋ ಅಲ್ಲಿ ತನಕಲೂ ನಮ್ಮ ಪ್ರೊಟೆಸ್ಟ್ ಹಿಂಗೆ ನಡೆಯುತ್ತೆ.
ಅಧಿಕಾರಿಗಳು ನಿಮಗೆ ಮೆಮೊ ಕೊಡ್ತಾರೆ, ಅವಾಗ ಏನ್ ಮಾಡ್ತೀರಿ?
ಅಧಿಕಾರಿಗಳು ಮೆಮೊ ಕೊಡ್ತೀವಿ ಅಂತ ಹೇಳ್ತಾರೆ, ಎಲ್ಲದನ್ನು ಮಾಡ್ತಾರೆ ಮಾಡ್ತಾರೆ ಎಲ್ಲ ಏನೇ ಮಾಡಿದ್ರು ಸಹ ನಾವು ಇದೇ ತರ ಪ್ರತಿಭಟನೆನ ಮುಂದುವರಿಸ್ತೀವಿ.
ಎಸ್, ಅಂದ್ರೆ ಅಧಿಕಾರಿಗಳು ಯಾವುದೇ ರೀತಿ ನಮ್ಮ ಶಿಸ್ತು ಕ್ರಮ ಕೈಗೊಂಡ್ರು ಸಹ ನಾವು ಅದಕ್ಕೆ ಎದುರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಸರ್ಕಾರದ ವತಿಯಿಂದ ಯಾರೋ ಅಧಿಕಾರಿಗಳಾಗಿರ್ಬೋದು, ಸರ್ ಸಾರಿಗೆ ಸಚಿವರಾಗಿರ್ಬೋದು, ಇದ್ರ ಬಗ್ಗೆ ಏನಾದ್ರೂ ಆ ಸಭೆಗೆ ಕರೆದಿದ್ರೆ ಅವರು ಚರ್ಚೆ ಮಾಡಿದ್ರಂತ ನಿಮ್ ಜೊತೆ ಅಧಿಕಾರಿಗಳು ಚರ್ಚೆ ಮಾಡಿದಾರಾ ಈ ಒಂದು ಸಮಸ್ಯೆ ಬಗೆಹರಿಸ್ತೀವಿ ನಿಟ್ಟಿನಲ್ಲಿ ಏನಾದ್ರು?
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಯಾರು ಚರ್ಚೆ ಮಾಡಿಲ್ಲ. ನಾವು ಯಾವುದೇ ಕಾರಣಕ್ಕೂ ಬಂದು ಬಂದು ಬಸ್ಸನ್ನು ಓಡೋಕ್ಕೆ ಬಿಡಲ್ಲ ನಾವು. ಮಾತಾಡ್ರಿ.
ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ನಾವು ನಾವೆಲ್ಲ ಶ್ರೀಮಂತರು ಯಾರು ಇಲ್ಲ, ಎಲ್ಲ ಬಡ ಕುಟುಂಬದವ್ರು ಬಂದಿರೋದು. ದಯವಿಟ್ಟು ನಮ್ಮ ಒಂದು ಈ ಸಲಹೆ ಏನಿದೆ, ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರನಾಗಿ ಮಾಡ್ಬೇಕಂತ ಏನಿದೆಯೋ ಅದು ದಯವಿಟ್ಟು ಬಂದು ಬೇಡಿಕೆಯನ್ನ ಈಡೇರಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ವಿ. ಸಾರಿಗೆ ನೌಕರರು ಯಾರು ದೌರ್ಜನ್ಯದಿಂದ ಯಾರು ವರ್ತನೆ ಮಾಡ್ತಾ ಇಲ್ಲ. ನಿನ್ನೆ ನಡೆದಂಥ ಘಟನೆಯಲ್ಲಿ ಅವರಾಗಿ ಅವರು ಕರ್ಕೊಂಡೋಗಿ ಜೈಲಿಗೆ ತುಂಬಿ ವಾಪಸ್ ಕಳಿಸಿದಾಗ ನಮ್ಮಲ್ಲಿ ಕಿಚ್ಚು ಜಾಸ್ತಿ ಆಗಿದೆ. ಅದು ಬಿಟ್ಟರೆ ಯಾವುದೇ ದೌರ್ಜನ್ಯ ಆಗಲಿ, ಯಾರನ್ನ ತೊಂದರೆ ಕೊಡಬೇಕು, ಯಾವುದೇ ಥರದ ಅನಾನುಕೂಲ ಮಾಡಬೇಕು ಅಂತ ನಮಗೇನೂ ಇಲ್ಲ. ಇದು ಮುಂದಿನ ನಿರ್ಧಾರ ಏನಾಗುತ್ತಂತ ಯಾರ ಕೈಲೂ ಹೇಳೋಕ್ಕಾಗ್ತಾ ಇಲ್ಲ.
ಸರ್ಕಾರಿ ನೌಕರಿ ಸರ್ಕಾರಿ ನೌಕರಿ ಮಾಡೋವರೆಗೂ ಕಂಟಿನ್ಯೂ.
ಇಲ್ಲ ಇವತ್ತೇ ಆಗ್ಬೋದು, ಇಲ್ಲ ಮುಂದೂ ಆಗ್ಬೋದು. ಇವತ್ತು ನಮ್ಮ ಬೇಡಿಕೆ ಈಡೇರಿದ್ರೆ ಈ ಗಂಟೆಯಲ್ಲೇ ಸಮರ್ಪಣೆ ಆಗ್ಬೋದು ಅಂತ ನಾವು ಕೇಳ್ಕೊತೀವಿ. ದಯವಿಟ್ಟು ಇದನ್ನ ಮಾನ್ಯ ಮಂತ್ರಿಗಳು ಇದನ್ನ ದಯವಿಟ್ಟು ಆದಷ್ಟು ಮನಸ್ಸು ಮಾಡಿ ಪ್ರಯತ್ನ ಮಾಡಿ ಸಾರಿಗೆ ನೌಕರನ್ನಾಗಿ ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತ ಇದೀವಿ.
ಎಸ್ ಹರೀಶ್, ಅಂದ್ರೆ ಎಲ್ಲರ ಒಂದು ಕೂಗು ಒಂದೇ ಇರುವಂತದ್ದು, ನಮ್ಮನ್ನ ಈಗ ಸರ್ಕಾರಿ ನೌಕರನ್ನಾಗಿ ಅವ್ರು ಮಾಡ್ಬೇಕಾಗುತ್ತೆ. ಒಂದಿಲ್ಲ ಅಂದ್ರೆ ನಮ್ಮ ಹೋರಾಟ ಇದು ಮುಂದುವರಿಯುವಂಥದ್ದು, ಯಾವುದೇ ಕಾರಣಕ್ಕೂ ನಾವು ಹಿಂಪಡೆಯೋದಿಲ್ಲ. ಇವತ್ತೆಲ್ಲ ಬಿ ಎಂ ಟಿ ಸಿ ಡಿಪೋಗಳಲ್ಲಿ ಎಲ್ಲ ಬಸ್ಗಳನ್ನ ನಿಲ್ಲಿಸಿ ನಾವು ಇವತ್ತು ಹೋರಾಟದಲ್ಲಿ ಇರುವಂತದ್ದು, ಬಂದ್ಗೆ ಬೆಂಬಲವನ್ನ ಕೊಟ್ಟಿದ್ದೀರಿ. ಯಾರೇ ಅಧಿಕಾರಿಗಳು ಇದುವರೆಗೂ ನಮ್ಮ ಜೊತೆ ಸಭೆಯನ್ನ ಮಾಡಿಲ್ಲ. ನಿನ್ನೆ ಸಚಿವರು ಒಂದು ಅಟ್ಲೀಸ್ಟ್ ಬಂದು ನಮ್ಮ ಜೊತೆ ಏನು ಈ ಒಂದು ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ತೀವಿ ಅನ್ನೋ ಒಂದು ಅಭಿ ಒಂದು ಇದು ಕೂಡ ವ್ಯಕ್ತಪಡಿಸಿಲ್ಲ, ಸ್ಥಳಕ್ಕೂ ಕೂಡ ಬಂದಿಲ್ಲ. ಅಂದ್ರೆ ಅವ್ರು ಎಷ್ಟು ಬೇಜವಾಬ್ದಾರಿ ನಮ್ಮನ್ನ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಒಂದು ಆಕ್ರೋಶ ಇರುವಂತದ್ದು. ಅಂದ್ರೆ ಇವತ್ತು ನೋಡ್ಬೋದು ಡಿಪೋದಲ್ಲಿ ಎಷ್ಟು ಜನ ಇವತ್ತು ಸಿಬ್ಬಂದಿ ತಂಡೋಪ ತಂಡವಾಗಿ ಸೇರ್ತಾ ಇದ್ದಾರೆ ಸೇರ್ತಾ ಇದ್ದಾರೆ ಅಂತ. ಅದಲ್ಲದೆ ಈ ಒಂದು ಸಿಬ್ಬಂದಿ ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ವರ್ಷ ಒಂದು ಹೋರಾಟವನ್ನ ಇತ್ತು ಮಾಡ್ತಾ ಇದ್ರಿ ಇಲ್ಲಿ. ಅದಲ್ಲದೆ ಏನ್ ನಿನ್ನೆ ಸಂಜೆ ನಡೆದಂತಹ ಮುಖಂಡರನ್ನ ಬಂಧನ ಮಾಡಿದಂತಹ ಒಂದು ಹೇಳೆಯಲ್ಲಿ ಸಿಬ್ಬಂದಿ ಎಲ್ಲರೂ ಕೂಡ ಇಷ್ಟು ದಿನ ನಾವು ಒಂದು ತಾಳ್ಮೆಯಿಂದ ಇದ್ವಿ, ಬಟ್ ಆದ್ರೆ ನಿನ್ನೆ ನಡೆಸಿಕೊಂಡಂತಹ ರೀತಿ, ಪೊಲೀಸರು ನಡೆಸಿಕೊಂಡಂತಹ ರೀತಿ, ಸರ್ಕಾರ ನಡೆಸಿಕೊಂಡಂತಹ ರೀತಿ ನಮ್ಮ ಹೋರಾಟದ ಕಿಚ್ಚು ಹೆಚ್ಚಾಗಿರುವಂತದ್ದು. ನಾವು ಯಾವುದೇ ಕಾರಣಕ್ಕೆ ಡಿಪೋದಿಂದ ಗಾಡಿಗಳನ್ನ ತೆಗೆಯೋದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಧರಣಿ ಕುಳಿತಿದ್ದಾರೆ. ಸಂಜೆವರೆಗೂ ಕೂಡ ನಾವು ಇದೇ ರೀತಿ ಕುಳ್ತೀವಿ. ಅಡುಗೆ ಎಲ್ಲ ಕೂಡ ನಾವು ಇಲ್ಲೇ ತಂದು ಪಾತ್ರೆಗಳನ್ನ ತೆಗೆದುಕೊಂಡು ಬಂದು ಇಲ್ಲೇ ಮಾಡಿ ನಾವು ಎಲ್ಲ ಇಲ್ಲೇ ಹೋರಾಟದಲ್ಲಿ ಇರ್ತೀವಿ ಅನ್ನೋ ಬಗ್ಗೆ ಒಂದು ಹೇಳ್ತಾ ಇರುವಂತದ್ದು. ಸದ್ಯ ಎಲ್ಲ ಸಿಬ್ಬಂದಿ ಏನಿದ್ದಾರೆ ಡಿಪೋದ ಇಪ್ಪ ಎರಡು ಡಿಪೋದ ಸಿಬ್ಬಂದಿ ಎಲ್ಲರೂ ಕೂಡ ಈಗ ಯಶವಂತಪುರದ ಡಿಪೋದಲ್ಲಿ ಕೂತಿರುವಂತದ್ದು. ಸದ್ಯ ಎಲ್ಲ ಇದೇ ಹೋರಾಟದ ಸಂಜೆವರೆಗೂ ನಾವು ಕುರಿಯೋದ್ರಲ್ಲಿ ಕಂಟಿನ್ಯೂ ಮಾಡ್ತೀವಿ. ಯಾವುದೇ ಒಂದು ವೆಹಿಕಲ್ ಸಹ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ರೈಟ್.
ಹೀಗಾಗಿ ಪ್ರಯಾಣಿಕರು ಯಾರು ಬಿ ಎಂ ಟಿ ಸಿಯನ್ನ ನಂಬ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ತುಂಬಾ ಅಲರ್ಟ್ ಆಗಿರೋ ಒಳ್ಳೇದು, ಮತ್ತೆ ಬೇರೆ ಅವ್ರ ವೆಹಿಕಲ್ಸ್ಗೆ ಮೊರೆ ಹೋದ್ರೆ ತುಂಬಾ ಒಳ್ಳೇದು ಅಂತ ಒಂದು ಅಭಿಪ್ರಾಯ ಹರೀಶ್ ನಾಗರಾಜ್.